Madam, Muslim ಹೆಣ್ಣು ಮಕ್ಕಳ ಬಗ್ಗೆ ಪ್ರತಾಪ್ ಸಿಂಹ ಯತ್ನಾಳ್ ಅಂತಾರೆ, ಆ ಹೆಣ್ಣು ಮಕ್ಕಳು ಹಾಗೆ ಹೀಗೆ. ಮೇಡಮ್, ನನ್ನಲ್ಲೇ ಕೆಲವರು ನನಗೆ ಮುಸ್ಲಿಂ ಸ್ನೇಹಿತರು ಅಂತಾರೆ, ಏನಪ್ಪ ನಮ್ಮ ಮನೆ ಹೆಣ್ಮಕ್ಳ ಬಗ್ಗೆ ಇವ್ರು ಹಿಂಗೆ ಮಾತಾಡ್ತಾರೆ, ನಾವು ಏನು ಮಾಡಿದ್ದೀವಿ, ಯಾಕೆ ನಾನು ಹೇಳೋದು ನಾನ್ಸೆನ್ಸ್ ಅಲ್ವಾ
ಹೌದು, ಮಾತಾಡಿ, ನಾನು ಬೇಡ ಅಂದಿಲ್ಲ, ನೀವು ಮಾತಾಡಿ. ನೀವು ಹೆಣ್ಮಕ್ಳ ಪರವಾಗಿ ಮಾತಾಡಿದ್ರೆ ನನ್ಗಿನ್ನೂ ಖುಷಿ.
ಮೇಡಮ್?
ಆದರೆ ಮಾತಾಡೋ ಬರದಲ್ಲಿ ಅವರ ಲೆವೆಲ್ಗೆ ನೀವು ಇಳಿಬಾರ್ದು.
ಎಸ್ಟರ್ಡೇಯಿಂದ
ನೀವು ಶಾಸಕರು, ಮುಂದೆ ನೀವು ರಾಜಕೀಯವಾಗಿ ಇನ್ನೂ ಬಹಳಷ್ಟು ಎತ್ತರ ಎತ್ತರಕ್ಕೆ ಬೆಳಿಬೇಕಾದವರು.
ಇಲ್ಲ, ನಾನು ಇಳಿದಿಲ್ಲ ಮ್ಯಾಮ್, ನಾನು ಸೌಜ್
ತುಂಬ ತುಂಬ ನೀವು ನಿಮ್ಮಲ್ಲಿ ಒಂದು ಕ್ಲಾಸ್ ಆ್ಯಂಡ್ ಮಾಸ್ ಆ್ಯಟಿಟ್ಯೂಡ್ ಇದೆ, ಇಲ್ಲ ಅಂತ ಹೇಳಿಲ್ಲ. ಆದರೆ ಮಾತನಾಡುವ ಭರದಲ್ಲಿ ನೀವು ತೀರಾ ಬಳಸುವ ಪದಗಳಿದೆಯಲ್ಲ ಸರ್, ಅದು ಆಕ್ಷೇಪಾರ್ಹ ಅಂತ ಅನಿಸ್ತಾ ಇದೆ.
ಎಸ್ ಮೇಡಮ್, ನಾನು
ಈಗ ನೀವು CT Ravi ಅವ್ರ ಬಗ್ಗೆ ಮಾತಾಡ್ತಿದ್ದೀರಿ, ಯತ್ನಾಳ್ ಅವ್ರ ಬಗ್ಗೆ ಮಾತಾಡ್ತಿದ್ದೀರಿ, ಆರ್ ಅಶೋಕ್ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀರಿ ಮತ್ತು ವಿಜೇಂದ್ರ ಅವ್ರ ಬಗ್ಗೆನೂ ಮಾತಾಡ್ತಾ ಇದ್ದೀರಿ. ಈ ನಾಲ್ಕು ಜನ ರಾಜ್ಯದ ವಿಚಾರಗಳಿಗೆ ಬಂದಾಗ ಅತಿ ಹೆಚ್ಚು ಮಾತನಾಡುವವರು.
ಆರ್ ಅಶೋಕ್ ಅಣ್ಣನ ಬಗ್ಗೆ ಒಂದು ನಿಮಿಷ, ಆರ್ ಅಶೋಕ್ ಒಂದು ನಿಮಿಷ ಮೇಡಮ್.
ಅವರನ್ನ ಟಾರ್ಗೆಟ್ ಮಾಡಿದ್ರೆ ನೀವು ಪಾಪ್ಯುಲರ್ ಆಗ್ತೀರಿ ಅಂತನಾ?
ಇಲ್ಲ ಮ್ಯಾಮ್, ಆರ್ ಅಶೋಕ್ ಅವರು ಅಸೆಂಬ್ಲಿಯಲ್ಲಿ ಗಲಾಟೆ ಆಗ್ತಾಯಿತ್ತು, ನಾವೆಲ್ಲರೂ ಕಾಂಗ್ರೆಸ್, ಇದು ಆರ್ ಅಶೋಕ್ ಅಣ್ಣನು ನೋಡಬೇಕು, ಅಸೆಂಬ್ಲಿಯಲ್ಲಿ ಗಲಾಟೆ ನಡೀತಾ ಇತ್ತು, ನಾವೆಲ್ಲರೂ ಒಬ್ಬೊಬ್ಬರೆಲ್ಲರೂ ಎದುರು ಮಾತಾಡ್ತಿದ್ವಿ. ನಾನು ಮಾತಾಡ್ತಿದ್ರೆ ಆರ್ ಅಶೋಕ್ ಅಣ್ಣ ಮೈಕ್ ಇದೆ, ಅಸೆಂಬ್ಲಿಯಲ್ಲಿ ಕೇಳಿಸುತ್ತೆ ಲೈಟಾಗಿ, ನನ್ನ ವಿರುದ್ಧ ಒಂದು ಪದ ಬಳಸಿದ್ರು. ನಾನು ಇಮಿಡಿಯೇಟಾಗಿ ಸ್ಪೀಕರ್ ಹತ್ರ ಹೋದೆ, ಅಕ್ಕುಚುತಿ ಮಣಿಸಿದ್ದೀನಿ.
ಏನು ಪದ ಬಳಸಿದ್ರು?
ಅಲ್ಲಿ ಮಾತಾಡುವಾಗ ಹುಚ್ಚ ಅಂದರು. ವಿರೋಧ ಪಕ್ಷದ ನಾಯಕ, ಹೊಸ ಶಾಸಕರು, ಅವರೆಲ್ಲ ಪೇಪರು ಸ್ಪೀಕರ್ ಮೇಲೆ ಹಾಕ್ತಿದ್ರೆ ನಾವೆಲ್ಲ ಎದ್ದು ರೆಸಿಸ್ಟ್ ಮಾಡ್ತಿದ್ವಿ, ಹಂಗೆ ಬಿಸಾಕ್ಬೇಡಿ ಅಂತ. ಇದು ನಮಗೆಲ್ಲ ಕೇಳಿಸ್ತು. ಆಡಿಯೋ ಕೇಳಿಸಿದ ಮೇಲೆ ಮಾರನೇ ದಿನ ನಾನು ಅಕ್ಕುಚ್ಯುತಿ ಮಣಿಸಿದ್ದೆ. ಅಶೋಕ್ ಅಣ್ಣನೂ ಹೇಳಿದ್ರು, ಅವ್ರಿಗೇನಾದರೂ ಬೇಜಾರಾಗಿದ್ದರೆ, ಅಶೋಕ್ ಅವರು ಉಪಮುಖ್ಯಮಂತ್ರಿ ಆಗಿದ್ದವರು, ನಾವು ಶಾಸಕರಂದರೆ ಯಾರೂ ಮಾತಾಡಲೇಬಾರ್ದ? ಆ ಪದ ಅಂದಾಗ ನನಗೆ ಅವತ್ತು ಅರ್ಥ ಆಯಿತು, ಇವ್ರು ನನ್ನನ್ನು ಹಂಗೆ ಯೋಚನೆ ಮಾಡಿದ್ರೆ ನಾನು ಮಾತಾಡ್ತೀನಿ ಅವ್ರ ಬಗ್ಗೆ ಅಂತ ನಾನು ಅವ್ರನ್ನ ಪ್ರಶ್ನಿಸೋಕೆ ಸ್ಟಾರ್ಟ್ ಮಾಡಿದೆ.
ನೀವು ಪ್ರಶ್ನೆ ಮಾಡಬೇಕು ಸರ್, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವು ಪ್ರಶ್ನೆ ಮಾಡಬೇಕು, ಹೋರಾಟ ಮಾಡಬೇಕು, ರಾಜಕೀಯವಾಗಿ ನೀವು ಬಿಡಬಾರ್ದು.
ಹಾಂ
ಬಟ್ ಬಳಸುವ ಪದಗಳ ಬಳಕೆಯ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು.
ಮೇಡಮ್, ಈ ಸಂಪ್ರದಾಯವನ್ನು ದಯವಿಟ್ಟು ನಾನು BJP ಅವ್ರಿಗೆ ಹೇಳ್ತೀನಿ, ದಯವಿಟ್ಟು ಪದಗಳನ್ನ ಹೆಂಗೆ ಬಳಸಬೇಕು ಅಂತ ದಯವಿಟ್ಟು ಯಾವುದಾದ್ರು ಪುಸ್ತಕ ತೊಗೊಂಡು ಓದಿ.
ಸರಿ, ಅವ್ರು ಬಳಸಲಿ, ನೀವು ಬಳಸಬೇಡಿ.
ಇಲ್ಲ ಅಂದರೆ ನಾನೆಲ್ಲ BJP ಇಲ್ಲ ಮ್ಯಾಮ್, ದಯವಿಟ್ಟು ನಿಮ್ಮ ಚಾನಲ್ ಮುಖಾಂತರ ನಾನು ಇಲ್ಲ ಮೇಡಮ್, ನಾನು ಅಶೋಕ್ ಅಣ್ಣನಿಗೆ, CT Ravi ಅಣ್ಣನಿಗೆ, ವಿಜೇಂದ್ರ ಅಣ್ಣನಿಗೆ, ಯತ್ನಾಳ್ ಅಣ್ಣನಿಗೆ, ಮತ್ತು ಸುನೀಲ್ ಅಣ್ಣನಿಗೆ, ಪ್ರತಾಪ್ ಅವ್ರಿಗೆ, ಇಷ್ಟು ಜನಕ್ಕೆ ನಾನು ಒಂದು 2 ಗಂಟೆಗಳ ಕಾಲ ಒಂದು ತರಗತಿಯನ್ನು ತೆಗೆದುಕೊಂಡು ಭಾಷಾ ಪ್ರಯೋಗದ ಬಗ್ಗೆ ಇಲ್ಲ, never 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 never, no no no.
ನಿಮ್ಮ ಕಲ್ಚರ್ ಅದಲ್ಲ. ಆ ನೈತಿಕತೆಯನ್ನ ನೀವು ಕಳ್ಕೊಂಡಿದ್ದೀರಿ. ಯಾಕೆಂದ್ರೆ ಅವ್ರ ಥರನೇ ನೀವು ಭಾಷಾ ಪ್ರಯೋಗ ಮಾಡಿದ್ದೀರಿ. ನೀವು ಮಾಡದೇ ಇದ್ದಿದ್ರೆ ನಿಮ್ಮ ಹತ್ರ ನಾವೇ ಪಾಠ ಮಾಡಿಸ್ತಾ ಇದ್ವಿ ಅವ್ರ ಹತ್ರ. ಯಾಕೆಂದ್ರೆ ಸರ್, ಭಾಳ ಜನ ನಿಮ್ಮನ್ನ ಫಾಲೋ ಮಾಡ್ತಾರೆ, ಭಾಳಷ್ಟು ಜನ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಒಳ್ಳೆ ಸಾಧನೆ ಮಾಡಬೇಕು ಅಂತಿರೋರು ಭಾಳ ಜನ ನಿಮ್ಮನ್ನ ಫಾಲೋ ಮಾಡ್ತಾರೆ.
ಇಲ್ಲ, ಈಗಲೂ ಮಾಡಿಸಿ ಮೇಡಮ್.
ಇವರ role model for many sir, ತುಂಬ ಜನರಿಗೆ.
no why ನೋಡಿ, ನಾನು ಕರ್ನಾಟಕಕ್ಕೊಂದು ಮೆಸೇಜ್ ಪಾಸ್ ಮಾಡಿದ್ದೀನಿ, ನಿನ್ನ ತಾಯಿ ಅಸ್ತಿತ್ವದ ಬಗ್ಗೆ ಯಾವನಾದರೂ ಪ್ರಶ್ನೆ ಮಾಡಿದ್ರೆ ಹಿಂದೆ ಮುಂದೆ ನೋಡಿದ್ರೆ ನಿಂತ್ಕೋಬೇಕು ಅನ್ನೋದು.
ಬಟ್ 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 ಏನು ಬೇಕಾದರೂ ಮಾತಾಡುವಂತನಾ?
ಮೇಡಮ್ ನಾನು ಹೇಳೋದು ನೋ ಒಂದು ನಿಮಿಷ ma'am, if you speak something bad about my mother, how should I be quiet?
No, it's ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಹಾಂ, ಅಲ್ಲ, ನೀವು ಮಾಡ್ಬೇಕಂತ ನೀವು ಸುಮ್ಮನೆ ಇರ್ಬೇಕಂತಿಲ್ಲ, ಆದರೆ ನೀವು ಕೂಡ ಅಷ್ಟೇ ಕೆಳಗಿಳಿದು ಮಾತನಾಡಬೇಕಾಗಿಲ್ಲ. ಆ ಒಂದು ಉದಾಹರಣೆಯನ್ನು ಸೆಟ್ ಮಾಡಬೇಡಿ ದಯವಿಟ್ಟು. ಹೌದು, ತಾಯಿಯನ್ನ ಬೈದ್ರೆ ಸರ್ ಯಾರಿಗೂ ನನಗೂ ಇಷ್ಟ, ನಮ್ಮ ತಾಯಿ ಬಗ್ಗೆ ಮಾತಾಡಕ್ಕೆ ಬಂದರೆ ನಾನು ಸುಮ್ಮನೆ ಇರಲ್ಲ ಅಂದ ಮಾತ್ರಕ್ಕೆ ಅವ್ರ ಟೋನಲ್ಲೇ ನಾನು ಮಾತಾಡಲ್ಲ, ಅವ್ರ ತಾಯಿಗೆ ಅವಮಾನ ಮಾಡಿ ನಾನು ಮಾತಾಡಲ್ಲ.
ಇಲ್ಲ ಮೇಡಮ್, ನಾನು
ಓಕೆ, ನಾವು ಇದನ್ನು ಇಲ್ಲಿಗೆ ಬಿಡೋಣ ಸರ್. ಯಾಕೆಂದರೆ ನೀವು ಹೇಳಿದ್ದೀರಾ ಅವ್ರ ತಾಯಿ ನನಗೆ ಚಾಮುಂಡಿ ತಾಯಿ ಇದ್ದ ಹಾಗೆ, ಸೀತಾಮಾತೆ ಇದ್ದ ಹಾಗೆ ಅಂತ. ಬಟ್ ಈ ಥರ ಕಾನ್ವರ್ಸೇಷನ್ ಬೇಕಾಗಿರಲಿಲ್ಲ ಸರ್.
ಇದೇ ಸ್ಟೇಟ್ಮೆಂಟ್ ಅವರಿಂದ ಎಕ್ಸ್ಪೆಕ್ಟ್. ನೋ ನನ್ನ ತಾಯಿ ಬಗ್ಗೆ I am expecting the same statement from him.
ಯಾಕೆಂದರೆ sir ನೀವು ಒಬ್ಬ ರಾಜಕೀಯ ನಾಯಕ, ಅವರು ಒಬ್ಬ ರಾಜಕೀಯ ನಾಯಕ. ನಿಮ್ಮ ತಂದೆ ತಾಯಿಗಳು ಮತ್ತು ಅವರ ತಂದೆ ತಾಯಿಗಳು ನಿಮ್ಮ ಬೆಳವಣಿಗೆಯನ್ನು ನೋಡಿ ಸಂತೋಷ ಪಟ್ಟಿರ್ತಾರೆ ಹೊರತು ನಮ್ಮನ್ನು ಈ ಥರ ಬೀದಿ ಹರಾಜು ಮಾಡ್ತಾರೆ ಅಂತ ಅವ್ರ ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲ್ಲ ಸರ್.
But ಬೇಜಾರಾಗೋದೇನು ಗೊತ್ತಾ ಮೇಡಮ್, ನನ್ನ ತಂದೆ ತಾಯಿ ಎಲ್ಲೋ ಸ್ವರ್ಗದಲ್ಲಿದ್ದಾರೆ. ನಾವು ಎಮೋಷ್ನಲಿ ಕಷ್ಟದಲ್ಲಿ ಬೆಳೆದಿರ್ತೀವಿ, ಐಡಿಯಾಲಜಿಕಲಿ ಇಲ್ಲ.
ನಿಮ್ಮ ತಂದೆ ತಾಯಿ ಇಲ್ವಾ?
ನನ್ನ ಇಬ್ಬರು ತಂದೆ ತಾಯಿನ 20 ವರ್ಷ ಆಯ್ತು ಕಳ್ಕೊಂಡು.
ಓ ಹೌದಾ?
ಹಾಂ, ನನ್ನ ತಂದೆ ತಾಯಿನ ಕಳ್ಕೊಂಡು 20 ವರ್ಷ. I am an orphan. ನಾನೆಲ್ಲ ಕಷ್ಟಪಟ್ಟು ನಮ್ಮ ತಾಯಿ ಹೆಸರಲ್ಲಿ 10 ಆ್ಯಂಬುಲೆನ್ಸ್ ಬಿಟ್ಟು ತಿಂಗಳಿಗೆ 15 ಲಕ್ಷ ಖರ್ಚು ಮಾಡಿ ಅಮ್ಮ ಆ್ಯಂಬುಲೆನ್ಸ್ ಅಂತ ಕರ್ನಾಟಕದಲ್ಲಿ ಅದೊಂದು ರೆವಲ್ಯೂಷನ್ ಮಾಡ್ತಿದ್ದೆ.
ಓ ಸೋ ಸ್ಯಾಡ್, ನನಗೆ ಗೊತ್ತಿರಲಿಲ್ಲ ಈ ವಿಚಾರ.
ನಾನು ಇಷ್ಟೆಲ್ಲ ಮಾಡ್ತಿದ್ರೆ ನಾನು ನನ್ನ ತಾಯಿ ಹೆಸರಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಮಾಡಬೇಕು ಅಂತ ನನ್ನ ಲೈಫ್ ಟೈಮ್ ಡ್ರೀಮು. ಮಾಮ್ಸ್ ಅಂತ ನೋಡಿ ಹೆಸರು ಎಷ್ಟು ಚೆನ್ನಾಗಿದೆ, Manjula organisation of medical science ಅಂತ ಎಲ್ಲ ಇದ್ದರೆ ಇದನ್ನ ಫೈಟ್ನ ತೊಗೊಂಬಂದು ಏಕಾಏಕಿ ಮಾತಾಡಿದ್ರೆ ಈ ಸ್ಟೋರಿ ಕರ್ನಾಟಕ ಕೇಳಬೇಕು.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
2004 ನವೆಂಬರ್ ತಿಂಗಳಲ್ಲಿ ಹಿಂದೂಪುರದಲ್ಲಿ ನನ್ನ ತಂದೆ ತಾಯಿ ಇಬ್ಬರು ವಿಷ ಕುಡಿದು ಡೆತ್ ನೋಟ್ ಬರೆದು ಮನೆ ಓನರ್ಗೆ, ಬಾಡಿಗೆ ಮನೇಲಿ ಇರ್ತಾರೆ, ತೊಂದರೆ ಆಗಬಾರ್ದು ಅಂತ ಅವರೇ ಆಚೆ ಬಂದು ನೋಡಿ ನಾವು ಹಿಂಗೆ ವಿಷ ಕುಡ್ದಿದ್ದೀವಿ, ಡೆತ್ ನೋಟಲ್ಲಿ ನಿಮ್ದು ಯಾರ್ದು ಪಾತ್ರ ಇಲ್ಲ ಅಂತೇಳಿ ಅವರೇ ಆಟೋ ಹತ್ಕೊಂಡು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗ್ತಾರೆ. ನನ್ನ ತಾಯಿ ತೀರೋಗ್ತಾರೆ. ಅದಾದ 4ರಿಂದ 5 ನಿಮಿಷಕ್ಕೆ ನನ್ನ ತಂದೆ ತೀರೋಗ್ತಾರೆ. ಇದು ಗೌರ್ಮೆಂಟ್ ರಿಪೋರ್ಟ್.
ಏನದು
ಓ ಏನ್ಲ ಇವನು ಆಡಿದ್ದಾಡು ಕಿಸ್ಬಾಯ್ದಾಸ ಅಂತ ಅದನ್ನೇ ಹೇಳ್ತಾವನಲ್ಲ.
ಬಡತನಕ್ಕ?
ಬಡತನ, ಹಿಂಗೆ ಫ್ಯಾಮಿಲಿ ಪ್ರಾಬ್ಲಮ್ ಏನಿಲ್ಲ ಮೇಡಮ್.
ಫ್ಯಾಮಿಲಿ ಪ್ರಾಬ್ಲಮ್
ನಮ್ಮ ತಂದೆ ತಾಯಿಗೆ ಸ್ವಾಭಿಮಾನ ಜಾಸ್ತಿ, ಫೈನಾನ್ಷಿಯಲ್ ಕ್ರೈಸಿಸ್ ಆಗಿತ್ತು, ಸ್ವಾಭಿಮಾನ ಜಾಸ್ತಿ.
ಕಷ್ಟ.
ಇಬ್ಬರು ಅಟ್ ಎ ಟೈಮ್ ವಿಷ ಕುಡಿದು ಇಬ್ಬರು ತೀರ್ಕೊಂಡ್ರು. ನಾನು ನನ್ನ ತಾಯಿ ಹೆಸರಲ್ಲಿ ನಾನು ಇವತ್ತೊಂದು ಎಂಪೈರ್ ಕಟ್ಟಿದ್ದೀನಿ. ನನ್ನ ತಾಯಿಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತೀನಿ ಅಂದರೆ, ಸುಧಾಕರ್ ಅವ್ರ ತಾಯಿಯವರು ಏನು ನಾನು ಸೋಲಿಸಿದೆ, ಶಾಂತಮ್ಮನವರು ನಮ್ಮೂರಿನ ಹೆಣ್ಣುಮಗಳು, ಚಿಕ್ಕಬಳ್ಳಾಪುರದ ಗೌರ್ಮೆಂಟ್ ಮೆಡಿಕಲ್ ಕಾಲೇಜಲ್ಲಿ ಒಂದು ಅಟ್ಯಾಚ್ಡ್ ಹಾಸ್ಪಿಟಲ್ ಇದೆ. ಅದರಲ್ಲಿ ICUಗೆ ಅವ್ರ ತಾಯಿ ಹೆಸರು ನಾಮಕರಣ ಮಾಡೋಕ್ಕೆ ಪ್ರಿನ್ಸಿಪಲ್ ಸೆಕ್ರೆಟ್ರಿಗೆ ಪ್ರಪೋಸಲ್ ಕಳಿಸ್ದವ್ನು ನಾನು. 2 ತಿಂಗಳಿಂದ ನಾನು ಸುಧಾಕರ್ ಅವ್ರಿಗೆ ಹೇಳಿದೆ, ಅವ್ರ ಗಮನಕ್ಕೆ ತಂದೆ, ಸರ್ ನೋಡಿ ನಮ್ಮ ಫೈಟ್ ಏನಾದರೂ ಇರ್ಬೋದು, ಶಾಂತಮ್ಮನವ್ರು ನಮ್ಮೂರು ಹೆಣ್ಣುಮಗಳು ಸರ್, ನನ್ನ ತಾಯಿ ಎಷ್ಟೇ ಶ್ರೇಷ್ಠಳು. ಯಾಕೆಂದರೆ ಇವಾಗ ನಾವು ಮೆಡಿಕಲ್ ಕಾಲೇಜ್ ಕಟ್ಟಿದೀವಲ್ಲ, ಅದ್ರ ಮುಂದೆನೇ ಅವ್ರ ತಾಯಿ ಹಾರ್ಟ್ ಅಟ್ಯಾಕ್ ಆಗಿ ತೀರೋಗಿದ್ದು. ಮನೆಯಿಂದ ಹಾಕ್ಕೊಂಬರುವಾಗ ಆರೂರ ಹತ್ರ ತೀರೋಗ್ತಾರೆ. ಇದು ನಮಗೆಲ್ಲ ಗೊತ್ತಿತ್ತು. ಮೆಡಿಕಲ್ ಕಾಲೇಜ್ ಕಟ್ಟೋದ್ರಲ್ಲಿ ಅವ್ರದ್ದು ಪಾತ್ರ ಇದೆ, ನಾನು ಹಳ್ಳೆಗಳಿಯಲ್ಲ. ಅವ್ರಿಗೆ ಹೇಳಿದೆ ನಾನು, ಸರ್ ICU 50 bedded ICU ಏನೋ ಇದು ಬರ್ತಾ ಇದೆ ಇರುತ್ತೆ, ಅದಕ್ಕೆ ಶಾಂತಮ್ಮ ICU ಅಂತ ಇಡ್ತೀನಿ ಅಂತೇಳಿ ಡೀನ್ಗೆ ಹೇಳಿ, ನಾನೇ ಅದಕ್ಕೀಗ ಚೇರ್ಮನು, ನಾನೇ ಆರ್ಡರ್ ಪಾಸ್ ಮಾಡಿ ಅಪ್ರೂವ್ ಮಾಡಿ ಪ್ರಿನ್ಸಿಪಲ್ ಸೆಕ್ರೆಟ್ರಿ ಕಳಿಸಿದ್ದೀನಿ, ಅಕ್ಸೆಪ್ಟ್ ಆಗುತ್ತೆ, ಶಾಂತಮ್ಮನವ್ರ ಹೆಸರು ಇಡ್ತಿದ್ದೀನಿ. ನನಗೆ ತಾಯಿ ಮೇಲೆ ಪ್ರೀತಿ ಇಲ್ಲ ಅಂದರೆ ಇದು ಮಾಡ್ತಿದ್ದೀನಿ. ಇಡೀ ಇವತ್ತಿಂದಲ್ಲ, ನೀವು ಕೇಳಿ, ವರ್ಷದಿಂದನೇ ಗೆದ್ದಾಗ ಹೇಳಿದ್ದೆ.
ಅಲ್ಲಿ ಅವರು ಸುಧಾಕರ್ ಅವ್ರ ಕುಟುಂಬದ ಅವ್ರ ತಾತ ಒಬ್ಬರಿದ್ದಾರೆ, ಅವರು ನಮ್ಮೂರಿಗೆ ಭಾಳ ಕೊಡುಗೆ ಕೊಟ್ಟಿದ್ದಾರೆ. ಒಂದು ಏರಿಯಾಗ ಅವ್ರ ಹೆಸರು, ಆ ದಾರಿಗೆ ಅವ್ರ ಹೆಸರಿಡಬೇಕು ಅಂತ ಪ್ರಪೋಸಲ್ ಇಟ್ಟಿದ್ದೀನಿ.
ನನ್ನ ಮೇಲೆ ಆಣೆ ಇಟ್ಟೇಳು.
ತಾಯಂದ್ರನ್ನ ಇಷ್ಟು ಗೌರವಿಸೋ ನನಗೆ ಈತ ಲಿಮಿಟ್ ದಾಟಾಗ there is a sensitive madam. ನಮಗೂ ನಾನು ಇನ್ನೂ ಸ್ಥಿಮಿತ ಕಳ್ಕೊಂಡಿಲ್ಲ, ಬೇಜಾರಾಯಿತು ಭಾಳ, ಏನಪ್ಪ ಇದು ಹಿಂಗೆಲ್ಲ ಮಾತಾಡ್ತಾರೆ madam. It's a way to emotionally kill us, but which never happens. I am mentally strong madam. ನನ್ನ ತಾಯಿ ನನ್ನ ತಂದೆ ಹೆಸರಲ್ಲಿ 10 ಆ್ಯಂಬುಲೆನ್ಸ್ ಬಿಟ್ಟಿದ್ದೀನಿ ಮ್ಯಾಮ್. ಯಾರಿಗಾದರೂ ದುಡ್ಡು ಕೋಟಿಗಳು ಕೊಳಿತಾ ಇದೆ, ನೀವು ನಮ್ಮ ಅಮ್ಮ ಆ್ಯಂಬುಲೆನ್ಸ್ ಅಂತ 20 ಡ್ರೈವರ್ಸು, ಒಬ್ಬೊಬ್ರಿಗೆ 25,000 ಸಂಬಳ, 5 ಲಕ್ಷ ಡ್ರೈವರ್ ಸ್ಯಾಲ್ರಿ ಮಂತ್ಲಿ, ತಿಂಗಳಿಗೆ 15 ಲಕ್ಷ ಪೆಟ್ರೋ ಅಂದರೆ ಡೀಸೆಲ್ಲು ಮೇಂಟೆನೆನ್ಸ್.
ಇಂಥ ವಿಚಾರಗಳು ಚರ್ಚೆ ಆಗಬೇಕು Pradeep Eshwar ಅವರೇ, ಇಂಥ ವಿಚಾರಗಳು ಚರ್ಚೆ ಆಗಬೇಕೇ ಹೊರತು ನೀನು ನಿನ್ನಪ್ಪನ ನನ್ನಪ್ಪನ ಈ ವಿಚಾರಗಳೆಲ್ಲ ಚರ್ಚೆ ಆಗಬೇಕು.
ಮೇಡಮ್, ನಾನು ಕರ್ನಾಟಕಕ್ಕೆ ಹೇಳ್ತಿರೋದು, ನನ್ನ ತಾಯಿ ಸೆಂಟಿಮೆಂಟ್ ಬಗ್ಗೆ ಹೇಳಿರೋದು ಮೇಡಮ್. ನಾನು ಹೇಳೋದು ಒಂದು ನಿಮಿಷ ಮೇಡಮ್. ನನ್ನ ತಾಯಿ ಹೆಸರಲ್ಲಿ 10,000 ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ. ಈ ವರ್ಷ 2 ತಿಂಗಳಾಯಿತು ಅದು ಫಿನಿಶ್ ಆಗಿ, ಇನ್ನೊಂದು 2 ಪಂಚಾಯತಿ ಪೆಂಡಿಂಗ್ ಇದೆ, ನೀವು ವಿಚಾರಿಸಿ. 10 ಆ್ಯಂಬುಲೆನ್ಸ್ ಬಿಟ್ಟಿದ್ದೀನಿ ನನ್ನ ತಾಯಿ ಹೆಸರಲ್ಲಿ. ತಾಯಿನ ಇಷ್ಟು ಪ್ರೀತಿಸೋ ನಮಗೆ ಮೇಡಮ್, ಇವರೆಲ್ಲ ಏನು ಗೊತ್ತಾ, ತಾಯಿ ಬಗ್ಗೆ ಮಾತಾಡ್ಬಿಟ್ರೆ ಅವ್ರು ಎಮೋಷ್ನಲ್. ಎಸ್, ನನಗೆ ನೋವಾಯಿತು, ನಾನು ಬೇಜಾರು ಬಿದ್ದಿದ್ದೀನಿ, but will bounce back again. But ideologically we fight. ನಾನು ಈಗೋ ಇದ್ದಿದ್ದರೆ ನಿನ್ನೆ ಮೊನ್ನೆಯಿಂದ ಪುಷ್ಪಮ್ನವರು ಪ್ರೆಸ್ ಮೀಟಲ್ಲೂ ಹೇಳಿದ್ದೀನಿ, ಏಯ್ ನಿಮ್ಮ ತಾಯಿ ಎಷ್ಟು ಕಷ್ಟಪಟ್ಟಿರ್ತಾರೆ ನಿಮ್ಮನ್ನು ಬೆಳೆಸೋಕ್ಕೆ, ನೀವು ಏಕಾಏಕಿ ಬಂದು ಹಿಂಗೆ ಅಟ್ಯಾಕ್ ಮಾಡಿಬಿಟ್ರೆ. ಮೇಡಮ್, ನನ್ನ ಮದರ್ ಸೆಂಟಿಮೆಂಟ್ ಹೆಂಗೆ ಅಂತ ಇವ್ರಿಗೆ ಗೊತ್ತಿಲ್ಲ. ನಾನು ತಾಯಿ ಬಗ್ಗೆ ಎಷ್ಟು ಎಮೋಷ್ನಲ್ ಆಗಿ ಮಾತಾಡ್ತೀನಿ, ನನ್ನ ವೀಡಿಯೋಸ್ ನೋಡಿ, ಹೆಣ್ಣು ಬಗ್ಗೆ ಎಷ್ಟು ಗ್ರೇಟಾಗಿ ಮಾತಾಡ್ತೀನಿ ಮೇಡಮ್. ಅಂಥ ಲೈನ್ಗಳು ಮಾತಾಡಿದಾಗ ಟ್ರಿಗರ್ ಆಗೋಯ್ತು ಮೇಡಮ್. ಆ ಕಾಮೆಂಟ್ BJP paid ಕಾಮೆಂಟ್ಸಲ್ಲಿ ಅವನು 4-5 ಜನ ಕಾಮೆಂಟ್ಸ್ ಬರೀತಾರೆ, ಇವ್ರದ್ದೆಲ್ಲ ಪೇಡ್ ಟೀಮ್ಗಳು ಬರೀತಾರೆ.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.